ಏನ್ರಿ, ಹೇರ್ ಕಟ್ ಮಾಡಿಸ್ಬೇಕು ಅನ್ಕೊಂಡಿದೀನಿ ರೀ.
ಆ ಸರಿ, ಕಟ್ ಮಾಡ್ಸು.
ಆದ್ರೆ ಎಷ್ಟ್ ಕಷ್ಟಪಟ್ಟು ಬೆಳೆಸಿದೀನಿ.
ಬೇಡ ಬಿಡು.
ಆದ್ರೆ ಇವಾಗೆಲ್ಲ ಶಾರ್ಟ್ ಹೇರ್ಸ್ ಫ್ಯಾಷನ್ ರೀ.
ಹಾಗಿದ್ರೆ ಕಟ್ ಮಾಡ್ಸು.
ಆದ್ರೆ ನಿಮ್ಗೆ ಲಾಂಗ್ ಹೇರ್ಸ್ ಅಂದ್ರೆ ಇಷ್ಟ ಅಲ್ವಾ?
ಬೇಡ ಬಿಡು.
ಆದ್ರೆ ನನ್ ಫ್ರೆಂಡ್ ಹೇಳಿದ್ಲು ನನ್ಗೆ ಶಾರ್ಟ್ ಹೇರ್ಸೇ ಚೆನ್ನಾಗ್ ಕಾಣೋದು ಅಂತ.
ಹಾಗಿದ್ರೆ ಕಟ್ ಮಾಡ್ಸು.
ನನ್ ಫ್ರೆಂಡ್ ಹೇಳಿದ್ರೆ ನಾ ಕೇಳ್ಬೇಕಾ?
ಬೇಡ ಬಿಡು.
ಲೈಟ್ ಆಗಿ ಕಟ್ ಮಾಡಿಸ್ಕೊಂಡ್ ರಿಂಗ್ ಹೇರ್ಸ್ ಮಾಡ್ಕೊಳ್ಳ?
ಹಾ ಸರಿ, ಮಾಡ್ಕೋ.
ಆದ್ರೂ ನಂಗ್ ರಿಂಗ್ ಹೇರ್ಸ್ ಚೆನ್ನಾಗ್ ಕಾಣಲ್ಲ ರೀ.
ಅಯ್ಯೋ ಬೇಡ ಬಿಡು.
ಆದ್ರೂ ಒಂದ್ಸಲ ಕಟ್ ಮಾಡಿಸ್ತೀನ್ರಿ.
ಹಾಗಿದ್ರೆ ಕಟ್ ಮಾಡಿಸ್ಕೋ.
ಚೆನ್ನಾಗಿಲ್ಲ ಅಂದ್ರೆ ನಿಮ್ದೇ ರೆಸ್ಪಾನ್ಸಿಬಿಲಿಟಿ.
ಬೇಡ ಬಿಡು.
ಸಣ್ಣವಳು ಇದ್ದಾಗಿಂದ ಒಂದ್ಸಲಿನೂ ಕಟ್ ಮಾಡ್ಸಿಲ್ಲ ರೀ.
ಅಯ್ಯೋ ಕಟ್ ಮಾಡಿಸ್ಕ.
ಆದ್ರೆ ಶಾರ್ಟ್ ಹೇರ್ಸ್ ನ ಮೇಂಟೈನ್ ಮಾಡೋದ್ ಕಷ್ಟ.
ಏ ನನಗ್ ಸಾಯಿಸ್ಬೇಡ, ನನಗೆ ಅಳು ಬರುತ್ತೆ, ಬಿಟ್ಬಿಡು.
ನಾನ್ ಏನಾರು ಹೇಳಿದ್ರೆ ನಿಮ್ಗೆ ಅಳು ಬರೋ ತರ ಅಲ್ವಾ? ನಾನೇನ್ ದೊಡ್ಡ ರಾಕ್ಷಸಿ ತರ? ನಾನ್ ಏನ್ ಕೇಳಿದ್ರು ಸರಿಯಾಗಿ ಹೇಳೋದೇ ಇಲ್ಲ.
ಸರಿ ಕಟ್ ಮಾಡಿಸ್ಕೋ, ಕಟ್ ಮಾಡಿಸ್ಕೋ.
ನೀನೇನ್ ದೊಡ್ಡ ಫ್ಯಾಷನ್ ಡಿಸೈನರ್ ಅನ್ಕೊಂಡಿದ್ಯಾ? ಕಟ್ ಮಾಡ್ಸು ಕಟ್ ಮಾಡ್ಸು ಅಂತಿದ್ಯಲ್ಲ.
ಬೇಡ ಬಿಡು, ಬೇಡ ಬಿಡು.
ನಾನ್ ಫ್ಯಾಷನ್ ಆಗಿರೋದು ನಿಮ್ಗೆ ಇಷ್ಟನೇ ಇಲ್ಲ ಅಲ್ಲ?
ಅದನ್ನ ನಿಮ್ಗೆ ಏನ ಹೇಳ್ಬೇಕು ಅನ್ಕೊಂಡಿದ್ದೆ ರೀ.
ನಮ್ಮಪ್ಪ ಪೊಲೀಸ್ ಅದನ್ ಗೊತ್ತೇನ್ ನಿಂಗ?
ಪೊಲೀಸ್ ಅದಾರ್ರಿ?
ಹಾ.
ಅ- ಅದ ನಾ ಏನ್ ಹೇಳ್ಬೇಕು ಅನ್ಕೊಂಡಿದ್ದೆ ಅಂದ್ರ ನಿಮ್ಗ ನನ್ಗೆ ಯಾರು ಅಕ್ಕ ಇಲ್ರಿ, ನೀವು ರಾಖಿ ಕಟ್ತೀರೇನ್ ನೋಡ್ರಿ ನನಗ.
ನಮ್ಮವ್ವ ಅಪ್ಪ ನಮ್ಗ ಒಟ್ಟ ಹೊಲ್ಸ್ ಬೇಗಳ ಕಲ್ಸಿಲ್ರಿ.
ನಾವ್ ಸ್ವತಃನ ಕಲ್ತೇವ್ರಿ.
ಸರ್, ಸಣ್ಣವರಿರುವಾಗ ದೊಡ್ಡವರಾದ್ಮೇಲೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ರಿ?
ನಾನು ದೊಡ್ಡವಾದ್ಮೇಲೆ ಬಡವರಿಗೆ ಹೆಲ್ಪ್ ಮಾಡ್ಬೇಕಂತೇಳಿ ಮಾಡಿದ್ದೆ.
ಮತ್ತೆ ಈಗೇನು ಮಾಡ್ತಿದ್ದೀರಾ?
ಈಗ ನನಗೂ ಗೊತ್ತಾತ ನಾನು ಬಡವನ ಅಂಥೇಳಿ.
ಮಾಮಾರ, ನಿಮ್ಮ ಮಗಳ ಕಾಲಾಗ ಸಾಕಾಗಿ ಹೋಗ್ಬಿಟ್ಟೈತಿ. ಅಳಿಯ ದೇವ್ರ, ನನ್ನ ಬಗ್ಗೆನೂ ವಿಚಾರ ಮಾಡ್ರಿ ಸ್ವಲ್ಪ. ಅವ್ರವ್ವ ನನ್ನ ಕಡೆ ಅದಾಳ.
ಈಗಿನ ಕಲಿಯುಗದಾಗನು ಜೀವಕ್ಕೆ ಜೀವ ಕೊಡೋರು ಅದಾರ ನೋಡು.
ಏ, ಅವೆಲ್ಲ ಸಿನಿಮಾದಾಗ್ರಿ, ಈಗ ಯಾರು ಜೀವಕ್ ಜೀವ ಕೊಡ್ತಾರ?
ಏ ಹುಚ್ಚಿ, ಹಂಗ್ಯಾಕಂತಿಲೆ? ಕುರಿ ಮತ್ತು ಕೋಳಿ ಇಲ್ಲನ?